ಇತ್ತು. ಹಂಗಾಗಿ ಸ್ವಲ್ಪ ರವಾ ಹಾಕ್ಬಿಟ್ರ ಅನ್ಕೊಂಡು ಹಿಂಡಿ ಅದೇನು ತುರಿದಿಟ್ಟಿದ್ನಲ್ರಿ, ಅದನ್ನ ಹಿಂಡಿ ಕೇಸಿ ಬಟಾಟೆ ಹಾಕಿದೆ ಇದಕ್ಕೆ. छोटा बाबू है ना, बाबू को भी एक दे ಅವನಿ. हाँ, very good, very good. Hi कर ಅವನಿ. ऐ ಅವನಿ, बाबू को भी एक दे. ए ಅವನಿ, ಹಾಯ್ ಕರೋ ಮಾಡು. ಲೈಕ್ ಹಿಂಗ್ ನೋಡಿಲ್ಲ, like like like. Hi friends, ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅಂದ್ಕೊಂಡು ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಎಲ್ಲರೂ ಕೂಡ ಆರಾಮ್ಸೆ ಅದೀರಿ ಅನ್ಕೋತನ ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡೋನು ಬರ್ರಿ. ಇವಾಗ ನೋಡ್ರಿ, ನಾನು ಒಗ್ಗರಣೆ ಹಾಕಾಕತ್ತೀನಿ. ಏನಂತ ಹೇಳಿ ನಿಮಗೆ ಹಂಗೆ ಮಾಡ್ಕೋತಾನೆ ಹೇಳ್ತೀನಂತ. ಸದ್ಯಕ್ಕೆ ಮೆಣಸಿನ್ಕಾಯಿ ಹಾಕ್ತೀನಿ. ಒಂದೇ ಕೈಲಿ ವಿಡಿಯೋ ಮಾಡ್ಕೋತ ಆಗಂಗಿಲ್ಲ, ಹಾಕಿ ಸಿಗ್ತೀನಿ ತಡ್ರಿ. ಏನಪ್ಪ ಅಂತಂದ್ರೆ ಮೆಣಸಿನ್ಕಾಯಿ ಒಂದು ಚಮಚದಲ್ಲಿ ಸರಿಸ್ಬಿಡ್ತೀನಿ ನಾನು, ಉಳ್ದಿದ್ದು ಬೇಕಾದ್ರೆ ಕೈಲೇ ಹಾಕೋತೀನಿ. ಹಾಗಾಗಿ ಅದನ್ನಷ್ಟೇ ಇದನ್ನು ತೋರಿಸಿದೆ ನೋಡ್ರಿ. ಬೆಳಗ್ಗೆ ನಾಷ್ಟ ನಾನು ಸೂಸ್ಲಾ ಮಾಡಿದ್ನಿ, ನಮ್ಮ ಮನೆಯವರು ಕೂಡ ತಿಂದು ಹೋದ್ರೆ. ಮನೆ ಅದೆಲ್ಲ ತೊಳೆದು ಲೇಟ್ ಆಯ್ತು ರೀ. ನಾಷ್ಟ ಮುಂಚೆನೇ ಮಾಡಿದ್ನಿ, ಜಳಕ ಮಾಡೋಕ್ಕಿಂತ ಮುಂಚೆ ಮಾಡಿ ನೋಡ್ರಿ ಅಲ್ಲಿ ದೇವರಿಗೆ ದೀಪ ಹಚ್ಚಿದ್ನಿ. ನೆಕ್ಸ್ಟ್ ಸಿಕ್ಕಾಪಟ್ಟೆ ಬಟ್ಟೆ ಇದ್ದು ರೀ, ಬಟ್ಟೆ ಕೂಡ ಒಣಕ್ಕೆ ಬಂದೆ. ಟೈಮ್ 1 ಗಂಟೆ ಆಗೈತಿ ಇವಾಗ. ಮಕ್ಕಳಿಗೇನು ಕೂಡ ಮತ್ತೆ ನಾನು ಊಟ ಮಾಡಿ ಮಲಗಸಕ್ಕೆ ಟ್ರೈ ಮಾಡಿದ್ನಿ, ಅವ್ರು ಮಲಗಲಿಲ್ಲ. ಮತ್ತು ನಾನು ಕೂಡ ಊಟ ಮಾಡಿದ್ರ ಅಂದ್ಕೊಂಡು ಒಗ್ಗರಣೆ ಹಾಕಕತ್ತೀನಿ. ಏನಪ್ಪ ಅಂತಂದ್ರೆ ಫ್ರೆಂಡ್ಸ, ನಮ್ಮ ಮನೆಯವರು ನಿನ್ನೆ ನೇವಿ ಕ್ಯಾಂಟೀನಿಗೆ ಹೋಗಿದ್ರು, ಅವ್ರ ಫ್ರೆಂಡ್ ಅಂತ ಕರ್ಕೊಂಡು ಹೋಗಿದ್ರು. ಹಂಗಾಗಿ ಎಷ್ಟೊಕ್ಕೊಂದು ಮ್ಯಾಗಿ ಪ್ಯಾಕೆಟ್ ತೊಗೊಂಬಂದಾರ. ಎಮರ್ಜೆನ್ಸಿ ನಿಂಗೆ ಯಾವಾಗಲಾದ್ರೂ ಮಕ್ಕಳ ಜೊತೆಗೆ ನಿಂಗೆ ಮಧ್ಯಾಹ್ನ ಅಡುಗೆ ಮಾಡ್ಕೊಳ್ಳೋದಾಗಿಲ್ಲಪ್ಪ ಅಂತಂದ್ರೆ ನೀನು ಮ್ಯಾಗಿನ ಮಾಡ್ಕೊಂಡು ತಿನ್ನು ಅಂತೇಳಿ ಅವ್ರು ಹೇಳಿದ್ರೆ. ಅದು ಇವತ್ತೇ ಬರುತ್ತೆ ಅಂತ ಅನ್ಕೊಂಡಿದ್ದಿಲ್ಲ. ನಿನ್ನೆ ಸಂಡೇ ನೋಡ್ರಿ, ಮಧ್ಯಾಹ್ನ ಟೈಮ್ದಾಗ ಅವ್ರು ಕರೆದಿದ್ರು ಅಂತೇಳಿ ಹೋಗಿದ್ರು, ತೊಗೊಂಬಂದಿದ್ರು. ಇಷ್ಟು ದೊಡ್ಡ ದೊಡ್ಡ ಪ್ಯಾಕೆಟ ಇವು ಹೊರಗಡೆ ತೊಗೊಂಡ್ರೆ 35 ರೂಪಾಯಿ ಇಲ್ಲ 56 ರೂಪಾಯಿ ನೋಡ್ರಿ. ಕ್ಯಾಂಟೀನ್ ಒಳಗೆ 35 ರೂಪಾಯಿ ಈ ಥರ ಸಿಗ್ತಾವೆ ನೇವಿ ಕ್ಯಾಂಟೀನ್ದೊಳಗೆ. ಹಾಂ, ಮತ್ತು ನೋಡ್ರಿ ಇಲ್ಲಿ ನಾನು ಮ್ಯಾಗಿ ಮಾಡಿದ್ರಂತೇಳಿ ಒಗ್ಗರಣೆ ಹಾಕತ್ತೀನಿ. ಇದು ನಾನು ಇಷ್ಟು ದಿನಾನು ಬರೀ ಸಿಂಪಲ್ ಮ್ಯಾಗಿ ಮಾಡ್ತಿದ್ನಿ, ಇದು ರಚಿತಾ ಮಾಡ್ತಾಳೆ, ಆಕಿ ನೋಡಿ ನಾನು ಈ ಥರ ಮ್ಯಾಗಿ ಮಾಡಾಕತ್ತೀನಿ. ಇಲ್ಲಿ ನೋಡ್ರಿ, ಇದು ಗೋವಾ CPEd cup ಅಂತ ಹೇಳಿ ನಿಮಗೆ ಮೊನ್ನೆ ತೋರಿಸಿದೆ ನಾನು, ಆದ್ರೆ ಒಡೆದು ಬಿಡ್ತ್ರಿ ಅದು. ಇವತ್ತ ಚಹಾ ಕುಡ್ದು ನಮ್ಮ ಮನೆಯವ್ರ ಜೊತೆಗೇನೆ ನಾಷ್ಟ ಐತ್ಲ, ಚಹಾ ಕುಡ್ದು ಹಾಗೆ ಇಟ್ಟು ಕೇಸಿ ಅವರ ಗಾಡಿ ಇದನ್ನ ಮಾಡ್ತೀನಿ ಸ್ವಲ್ಪ, ಅದು ಮುಂದಿಂದ ಡಸ್ಟ್ಬಿನ್ ತೆಗಿ ಬಾ ಅಂತೇಳಿ ಅಂದ್ರೆ ಗಾಡಿ ಮ್ಯಾಗ ಕುಂತಿದ್ರ ಅಂತೇಳಿ ಹಂಗ ನಾನು ಹೋಗ್ಬಿಟ್ಟೆ ರೀ. ನಾ ಬರಲ್ತೇನೋ ಓಂಕಾರ ಕುಡ್ದು ಅಲ್ಲೇ ಇಟ್ಟೋಗಿದ್ನಲ್ಲ, ಓಂಕಾರ ತೊಗೊಂಡು ಒಳಗದ್ ಬಿಟ್ಟಾನ ಒಂದ್ಸಲ, ಅದು ಒಡ್ದೈತಿ. ಏನೂ ಆಗಲ್ಲ, ನಂಗೆ ಇಷ್ಟ ಅದು ಕಪ್ಪ, ಅಷ್ಟೇನು ಏನು ಡ್ಯಾಮೇಜ್ ಆಗಿಲ್ಲ ಬಿಡಪ್ಪ, ಕುಡಿಯಾಕ ಬರುತ್ತೆ ಅನ್ಕೊಂಡು ಹಾಗೆ ಇಟ್ಟಿನಿ. ಇನ್ನೂ ಬಾಂಡೆ ತಿಕ್ಕಿಲ್ರಿ. ನೀರು ಬಂದ್ ಮಾಡ್ಯಾರ, ನೀರು ಬರಾತಿಲ್ಲ. ನಿನ್ನೆ ರಾತ್ರಿಲಿಂದ ನೀರು ಬರಾಕತ್ತಿಲ್ರಿ. ಚಲೋ, ನಾನು ಈ ಬ್ಯಾರಲ್ದಾಗ ನೀರು ತುಂಬಿಟ್ಟಿರ್ತೀನಿ ರೀ, ಎಲ್ಲಾರ್ಗಿ ಗೊತ್ತಿರಂಗಿಲ್ಲ. ನೀರು ತುಂಬಿಟ್ಟಿರ್ತೀನಿ. ಎರಡು ಮಕ್ಳದವು, ಏನಾದರೂ ಸೂ ಮಸಿ ಏನಾದರೂ ಮಾಡಿದ್ರ ಬೇಕೇ ಬೇಕ್ರಿ ನೀರು. ನೋಡ್ರಿ ಇಲ್ಲಿ ನೀರೇ ಬರಾತಿಲ್ಲ. ಇಂಥ ಎಮರ್ಜೆನ್ಸಿ ಟೈಮ್ದಾಗ ಬೇಕಾಗ್ತಾವಂತಾನೆ ತುಂಬಿಟ್ಟಿದ್ದೆ. ಬಟ್ಟೆ ಅದೆಲ್ಲ ಅದ್ರಾಗಿನ ತೊಳೆದಾಕಿನಿ. ಅರಿಶಿನ ಹಾಕೊಂಡೆ, ಇದಕ್ಕೊಂಚೂರು ಗರಂ ಮಸಾಲ ಹಾಕೊಳ್ಳೋಣಂತ ರೀ, ಚಂದ ಅನ್ಸುತ್ತ, ಮತ್ತೇನಿಲ್ಲ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಅನ್ನ. ಇಲ್ಲಿ ನೋಡಿ, ಇಲ್ಲಿ ಗೋಣ್ ಮ್ಯಾಗತ್ತು ಉಪ್ಪ ಕೊಡು ಅಂದ್ ಎಲ್ಲರಿಗೆ ಪಾ ಕೊಡು. ಇಲ್ಲಿ ನೋಡಿಲಿ, ನೋಡಿಲಿ. ಶ್ರೀ ಮಾಡು ಮಾಡು. ಲೈಕ್ ಹಿಂಗ್ ನೋಡಿಲಿ, like like like, share, comment. ನಿನ್ನ ಹೆಸರೇನು? ತಮ್ಮನ ಹೆಸರೇನು? ಪಪ್ಪನ ಹೆಸರೇನು? ಮಹೇಶ್. ಮಮ್ಮಿ ಹೆಸರು? ಮಮ್ಮಿ ಹೆಸರು? ಸರು. ಏ ಡುಮ್ಮ, ಏ ಡುಮ್ ಡುಮ್ಮ ಡುಮ್ಮ ಡೂಪ್ಲಿಕೇಟ್. ಗಾಡಿ ನಂಬರ್ 28. ಬರ್ರಿ, ಒಂದ್ ಸ್ವಲ್ಪ ಮ್ಯಾಗೆ ಕಡೆ ಹೋಗಿ ಬರೋಣ ಅಂತ ಏನಾತ ಅಂತೇಳಿ. ಮಧ್ಯಾಹ್ನ ಏನ್ ಮಾಡ್ರದ್ರಿ ಇವತ್ತ ಸೋಮವಾರ, ಏನು ಜಾಸ್ತಿ ಅಡ್ಗೆ ಮಾಡಕ್ ಹೋಗಲ್ಲ ಇವತ್ತ. ಸಂಜಿಕ ನೋಡಿನ್ರಿ, ಚಕೋಲಿ ಮತ್ತ ಪಲಾವ್ ಅನ್ನ ಅದೇನಾರ ಮಾಡ್ಬೇಕಂತ ಅನ್ಕೊಂಡಿನಿ. ಇದೊಂದಿಷ್ಟು ಹುಳಿ ಐತಿ, ಹಾಕ್ಬಿಡ್ತೀನಿ ತಡ್ರಿ. ಮುಂಜಾನೆ ಸುಸ್ಲಕ್ ಮಾಡಿದ ಹುಳಿ ಸುಮ್ಮನೆ ಅದಕ್ಕೆ ಹಂಗೆ ಇಡ್ಲಿ ಅದನ್ನ. ಕುದಿಲಿದ ಕುದ್ದಿಂದ ಮ್ಯಾಗಿ ಹಾಕಿ ತೆಗಿತೀನಿ ರೀ. ಮ್ಯಾಗಿ ಮಸಾಲ ಹಾಕಿಲ್ಲ, ಸದ್ಯ ಹಾಕ್ತೀನಿ ನೋಡ್ರಿ. ನೋಡ್ರಿ, ಮ್ಯಾಗಿ ಮಸ್ತ್ ಕುದಿಯಾತೈತಿ. ಟೇಸ್ಟ್ ಮಾತ್ರ ಸೂಪರ್ ಆಗೈತಿ. ನಾನು ನಿಮಗೆ ಮತ್ತೆಲ್ಲ ತೋರಿಸ್ತೀನಿ ಅಂತ ಇದನ್ನ ಹೆಂಗಾಗತ್ತಂತೇಳಿ. ಮಸ್ತ್ ಅನ್ಸುತ್ತಾ, ಟ್ರೈ ಮಾಡಿ ನೋಡ್ಕೋರಿ. ಹೊರಗಡೆ ಹೋಗಿ ಬಟ್ಟೆ ಎಷ್ಟು ಒಗ್ದೀನಿ, ಎಷ್ಟು ತೊಳೆದಾಕಿನಿ ತೋರಿಸ್ತೀನಿ ಬರ್ರಿ. ಹಾಯ್ ಹಾಯ್ ಮಕ್ಕಳೇ, ಹಾಯ್ ನನ್ನ ಮಕ್ಕಳೇ. ಟಾಯ್ ಟಾಯ್ ಟಾಯ್, ಗೊಂಬೆ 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 ಗೊಂಬೆ. ಇನ್ನೊಂದು ಬೇರೆ ಕಲರ್ ಗೊಂಬೆ ಆರ್ಡರ್ ಮಾಡ್ಬೇಕಂತೇಳಿ ಅನ್ಕೊಂಡಿನ್ರಿ, ನಂಗೆ ಇಷ್ಟ ಅಂತೇಳಿ. ಆ ತೋ ಇಲ್ಲ, ನಾ ಬಂದಿಂದ ತೋ ತೋ ತಾ ತಿ ತಿ. ನೋಡ್ರಿ ಇಲ್ಲಿ, ಅಲ್ಲಿಂದ ನೋಡ್ರಿ, ಅದ್ರೊಳಗೆ ನಿನ್ನೆ ಬಟ್ಟಿ ನೋಡ್ರಿ ಇಲ್ಲಿ. ಓಪ ಪಾರ ಮತ್ತು ಅಲ್ಲಿ ಕೆಳಗೆ ಇದು ಕಂಪೌಂಡಿಗೆ ಹಾಕಿದ್ದು ಇಷ್ಟು ರೀ.
ಮನೆ ಮುಂದೆ ಇಷ್ಟು ಹೊಲಸ್ರಿ, ಎರಡು ಮಕ್ಳು ಕರ್ಕೊಂಡು ಇಂಥದ್ರಾಗೆ ಇರ್ಬೇಕು ನಾನು, ಏನೂ ಮಾಡೋಕ್ಕಾಗಲ್ರಿ. ಹಂಗೆ ಜಾಗ ಅಡ್ಜಸ್ಟ್ ಆಗೈತಿ, ರೂಮ್ ಸ್ವಲ್ಪ ದೊಡ್ಡ ಅದ ಅಂತೇಳಿ ಇದ್ದಂಗೆ ರೀ. ಬೇರೆ ಕಡೆ ಹೋದ್ರೆ ಬಾಡಿಗೆನೂ ಕಾಸ್ಟ್ಲಿ ಮತ್ತು ಜಾಗನೂ ನಂಗೆ ಅಡ್ಜಸ್ಟ್ ಆಕತ್ತೆ ಇಲ್ಲ ಗೊತ್ತಿಲ್ಲ. ಜನನೂ ಕೂಡ ಇಲ್ಲಿ ಭಾಳ ಪರಿಚಯ ಅದಾರ. ಹಾಗಾಗಿ ನಮ್ಮ ಮನೆಯವ್ರು ಎಷ್ಟು ಸ್ವಚ್ಛ ಮಾಡಕ್ಕೆ ನೋಡ್ತಾರೆ, ಮತ್ತು ಮತ್ತು ಹಿಂಗೆ ಮಾಡ್ತಾರೆ ಇವರು. ನೋಡ್ರಿ ಇಲ್ಲೆಲ್ಲ ಈ ಥರ ಬಾಳಿ ದಿಂಡಿಂದ ತೆಗೆದು ತೆಗೆದು ಹರಿವು ಹಾಕ್ದಂಗೆ ಮಾಡ್ತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಪದ್ರ ಪದ್ರ ಬಿಚ್ಚಿ ಬಿಚ್ಚಿ ಈ ಥರ ಬಿಸ್ಲಿಗೆ ಒಣಾಕ್ತಾನೆ. ಈ ಒಣಗಿಂದ ಏನೈತಿ ನಮ್ಮ ಅಂಕಲ್ ನೀರು ಕಾಸಕ್ಕೆ ಯೂಸ್ ಮಾಡ್ತಾನೆ, ಎಲ್ಲ ಹಂಗೆ ಒಗಿತಾನೆ ರೀ. ಏನೂ ಮಾಡೋಕ್ಕಾಗಲ್ಲ ರೀ, ಅವ್ರ ಮನೆ ನಾವು ಏನಾರ ಅನ್ನಕ್ಕೆ ಹೋದ್ರೆ ನಮ್ಮದೇ ತಪ್ಪಾಗುತ್ತೆ. ಬೇಕಾದ್ರೆ ರೀ ಸಾಕಾದ್ರೆ ಹೋಗನ್ನೋ ಜನ ಇವರು. ನೋಡ್ರಿ ಎಲ್ಲ ಎಷ್ಟು ಹೊಲಸೈತಿ. ಈಗ ಆ ಥರ ಮ್ಯಾಗ ಎಲ್ಲ ಸೀಳಿ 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 ಓಡ್ ಹೋಗ ಇದು ಮಾಡ್ತಾನೆ ರೀ. ಈಗ ಮಳೆ ಒಂದು ಅದ್ರಾಗ ಫುಲ್ ಬ್ಯಾಸ್ಗ್ಯಾಗ ಅದ್ರ ಲಘು ಒಣಗಿ ಬಿಡ್ತಾವೆ. ಈ ಮಳೆಗಾಲದಾಗ ತೋದು ಮಳೆ ಬಂದು ಗುಟ್ಟೆನೆ ತೋದು ಕಿಚಿ ಕಿಚಿ ಪಿಚಿ ಪಿಚಿ ಅಂತೇಳಿ ಹೊಲಸಾನ್ ಹೊಲಸ್ರಿ. ಈಗ ಈ ಬಡ್ಡಿ ಇದು ತೆಗ್ದಾರ್ರಿ. ಈಗ ಇದ್ರೊಳಗೆ ಏನು ಇಲ್ಲಿ ಈ ಗಿಡ ಕಡ್ದಾರ ಮ್ಯಾಲೆ ಇಲ್ಲಿ ಕಾಣುತ್ತೆ ನೋಡ್ರಿ ಬೋಳ, ಇದು ಏನು ಇಲ್ಲಿ ಸದ್ದ ಇದನ್ನೇನೈತಿ ಇಲ್ಲಿ ಕಟ್ ಮಾಡ್ತಾರ. ಹಿಂಗೆ ಅರ್ಧ ಇಲ್ಲಿ ಕಟ್ ಮಾಡಿಬಿಟ್ಟಾರಲ್ಲ, ಹಿಂಗೆ ಕಟ್ ಮಾಡಿಬಿಟ್ಟು ಸೀಳ್ತಾರೆ. ಹಿಂಗೆ ಅಡ್ಡ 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 ಎಲ್ಲ ಪದ್ರ ಪದ್ರ ಬಿಚ್ಚಿ ಹಿಂಗತೆ ಒಣಾಕ್ ಬಿಡ್ತಾರ. ಇಲ್ಲಿನೂ ಒಣಾಕ್ತಾರೆ ಒಮ್ಮೊಮ್ಮೆ, ಏನೂ ಅನ್ನಕ್ಕೆ ಬರಂಗಿಲ್ಲ ನಾವು. ನಾನೇ ಒಳಗೆ ಬರ್ತೀನಿ. ಸರಿ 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 ಚಲ್ ಅಮ್ಮ. ಹಾಯ್ ಫ್ರೆಂಡ್ಸ, ನೋಡ್ರಿ ಏನು ಸರ್ ಸಿಸ್ಟರ್ ಅವರು ಲಾಗ್ ಸ್ಟಾರ್ಟ್ ಮಾಡಿ ಎಷ್ಟೊತ್ತಾಯ್ತು, ಇನ್ನೂ ನಮ್ಮ ಕಣ್ಣಿಗೆ ಕಂಡೇ ಇಲ್ಲಲ್ಲ ಅಂತೇಳಿ ನಿಮ್ಗೆ ಅನಿಸ್ತಿರ್ಬೋದು. ಇಬ್ಬರನ್ನ ಮಲಗಿಸಿದೆ ರೀ, ಮ್ಯಾಗಿ ಮಾಡಿ ಯಾಕಾಲಾಗೈತಿ ಅವ್ರನ್ನ ಮಲಗಿಸಿ ನಾನು ಊಟ ಮಾಡಿದ್ರತಂತ ಬಂದೆ ನೋಡ್ರಿ. ಟೈಮ್ ಇವಾಗ ಕರೆಕ್ಟ್ 2 ಗಂಟೆ ಆಯಿತು. ಮ್ಯಾಗಿ ಮಾತ್ರ ಮಸ್ತ್ ಆಗೈತಿ. ಬಿಸಿ ಒಂಚೂರು ಬಿಸಿ ಐತ್ರಿ. ಫಸ್ಟ್ ಪ್ಲೇಟಿಗೆ ಹಾಕ್ಕೊಂಡು ಫುಲ್ಲು ಬಿಸಿ ಬಿಸಿ ಇದ್ದಾಗೆ ನಂಗೆ ತಿನ್ನಕ್ಕೆ ಇಷ್ಟ ರೀ ಅದನ್ನ. ಈ ಥರ ಮ್ಯಾಗಿ ಮಾಡ್ಕೊಂಡಿನಿ. ನಂಗೆ ಕೂಡ ಭಾಳ ಇಷ್ಟ. ರಚಿತಾ ಏನು ಮಾಡಿಕೊಟ್ಟಿಲ್ಲ ನಂಗೆ ಒಂದು ಸಲ ಇಷ್ಟ ಆಗಿತ್ತು. ಆಮೇಲೆ ನಮ್ಮ ಮನೆಗೆ ಒಂದು ಸಲ ಮಾಡಿಸಿದ್ನಿ. ಗರಂ ಮಸಾಲೆ ಅಷ್ಟೇ ಯೂಸ್ ಮಾಡಬೇಕು ಹೊರಗಿಂದ, ಉಳಿದಿದ್ದೆಲ್ಲ ಅದ್ರದ್ದೇ ಮಸಾಲೆ ಇರುತ್ತೆ.
ಉಳ್ಳಾಗಡ್ಡಿ, ಟಮಾಟಿ, ಚೂರು ಮೆಣಸಿನ್ಕಾಯಿ ಹಾಕಿ ಮಾಡಿದರೆ ಇಷ್ಟು ಮಸ್ತಾಗಿರೋ ಮ್ಯಾಗಿ ಸಿಗುತ್ತೆ. ನೀರು ನೀರು ಇರಂಗಿಲ್ಲ ರೀ ಇದು. ಬೇಕಂದ್ರೆ ಮಾಡ್ಕೊಬೋದು, ಇಲ್ಲ ಅಂದ್ರಿಲ್ಲ. ಇದು ಒಂಥರ ಡ್ರೈ ಥರ ಮಾಡೋದು. ಇದೇ ನಾನು ನೋಡ್ರಿ ಈಗ ಮಧ್ಯಾಹ್ನದ್ದು ಎಮರ್ಜೆನ್ಸಿ ಅಂತ ಹೇಳಿದ್ರೆ ಇವತ್ತು ಎಮರ್ಜೆನ್ಸಿ. ಯಾಕಂದ್ರೆ ಇವತ್ತು ಸೋಮವಾರ ರೊಟ್ಟಿ ಏನೂ ಮಾಡಂಗಿಲ್ಲ. ಚಪಾತಿನೂ ಮನೆಯವ್ರಿಗೆ ಬ್ಯಾಸರ, ಚಕೋಲಿ ಮಾಡ್ಬೇಕು ಅನ್ಕೊಂಡಿನಿ. ಚಕೋಲಿ ಇದ್ರ ಜೊತೆಗೆ ಒಂದು ಅನ್ನ, ಬಟಾಟ ಫ್ರೈ ಮಾಡಿ ಕೈ ಬಿಡ್ತೀನಿ ರಾತ್ರಿ. ಬರೀ ಸದ್ಯಕ್ಕೆ ಇದನ್ನು ತಿಂದು ಮುಗಿಸ್ತೀನಂತ. ಬಾಯ್. छोटा बाबू है ना, बाबू को भी एक दे अवनी। हाँ, very good, very good. हाय कर अवनी। ए अवनी, ए सी, चुप। ನಮ್ಮ ಶ್ರೀಕಿನ ದೀಡ್ ತಿಂಗಳ ಸಣ್ಣಕ್ ನೋಡ್ರಿ ಈಕಿ ಅವನಿ ಅಂತೇಳಿ. ಕರೆಕ್ಟ್ ದೀಡ್ ತಿಂಗಳ ಸಣ್ಣಕ್ ನಮ್ಮ ಶ್ರೀಕಿನ. ಏಯ್ ಅವನಿ, बाबू को भी एक देने। ए अवनी, हाय करो। अवनी, इधर देख बाबू। रुक रुक, हाय कर, हाय हाय कर। हाँ, हाय ऐसा कर, लाइक। Very good, done. <laughs> ऐसी डांस करो, दोनों डांस करो। वेरी, हाँ। Johnny Johnny yes papa, eating sugar no papa. ನಾನು ನಮ್ಮ ಓಂಕಾರನ್ ಕೆಲಸ ಇದ್ದಾಗ ಅವ್ರ ಮಮ್ಮಿ ಕಡೆ ಬಿಡ್ತೀನಿ. ಆಕಿನೂ ಸ್ವಲ್ಪ ಏನಾರ ಮಾಡ್ಬೇಕಂದಾಗ ನನ್ನ ಕಡೆ ಬಿಡ್ತಾಳೆ ನೋಡ್ರಿ. अवनी, खाया आपने? क्या खाया? ರೈಸ್ खाया? ವಾವ್. ಶ್ರೀ, ನೀ ಊಟ ಮಾಡಿದಿ? ಏನು ಉಂಡಿ? ನೀ ಬರೇ ಸಾರ ತಿಂತೀಯೇನು? <laughs> ಸಾರು ಉಂಡನಂತವ. ಅನ್ನ ಸಾರು ಉಂಡಿಯಾ? हाँ। ओम, आपने खाया बाबू? आपने क्या खाया ओम? किसका है ब्रश? श्री का है ना? हाँ, श्री का है। ಅವನಿ, बाबूला ಹ್ಯಾಂಡ್ಶೇಕ್ करो, बाबू को ಹ್ಯಾಂಡ್ಶೇಕ್ कर। ಒಂದರ ಮಾತು ಕೇಳ್ತಾವ ಹುಡುಗರು. ಶಿಯೋ ಹೆಣ್ಣು ಹುಡುಗ್ರಿ ಅವನಿ. इधर है, इधर है माँ। ಓಯ್, इधर ही आ जाओ, इधर ही आ जाओ। ಬರ್ರಿ, ನಾನು ಈ ಸದ್ದ ಅಡುಗೆ ಮಾಡಬೇಕು, ಅಡುಗೆ ಮಾಡಿ ನಿಮಗೆ ಸಿಗ್ತೀನಂತ. ಹಾಯ್ ಫ್ರೆಂಡ್ಸ್, ಈಗ ನೋಡ್ರಿ ನಾನು ಪಲಾವ್ ಮಾಡೀನಿ. ಇನ್ನೂ ಕುಕ್ಕರ್ ಓಪನ್ ಮಾಡಿಲ್ಲ, ನಾನು ಓಪನ್ ಮಾಡ್ತೀನಿ. ಅಲ್ಲಿ ತನಕ ಈಗ ಬಟಾಟೆ ಸ್ವಲ್ಪ ಫ್ರೈ ಮಾಡಿದ್ರೆ ಹೊತ್ತು ಅಂದ್ಕೊಂಡು ಎಣ್ಣೆ ಹಾಕಿ, ಉಪ್ಪು, ರವೆ ಹಾಕಿ ಮತ್ತು ಒಂಚೂರು ಉಪ್ಪು ಹಾಕಿನಿ. ಇಲ್ಲಿ ಹಾಲು ಕುದಿಯಕ್ಕೆ, ಹಾಲು ಕಾಯಕ್ಕೆ ಇಟ್ಟೀನಿ. ಸಜ್ಕ ಮಾಡೀನಿ ರೀ ಸ್ವೀಟ್.
ಇದು ಚಕೋಲಿ ಮಾಡ್ತೀನಿ ಅಂತ ಹೇಳಿದ್ದೆ, ಮಾಡ್ಲಿಲ್ಲ ನೋಡ್ರಿ. ಇಲ್ಲಿ ನೋಡ್ರಿ, ಎಲ್ಲದು ಭಾಳ ಇದು ಆದಂಗೆ ಆಗಿತ್ತು, ಹಂಗಾಗಿ ಸ್ವಲ್ಪ ರವಾ ಹಾಕ್ಬಿಟ್ರ ಅಂತ ಅನ್ಕೊಂಡು ಹಿಂಡಿ ಅದೇನು ತುರ್ದಿಟ್ಟಿದ್ನಲ್ರಿ, ಅದನ್ನ ಹಿಂಡಿ ಕೇಸಿ ಬಟಾಟೆ ಹಾಕಿದೆ ಇದಕ್ಕೆ. ಹಾ, ಚಕೋಲಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ ನಮ್ಮ ಮನೆಯವ್ರು, ಇಲ್ಲ ಕಂಪ್ನಿ ಒಳಗೆ ಚಪಾತಿ ತಿಂದೀನಿ, ಚಕೋಲಿ ಬ್ಯಾಡ ಈಗ, ಮತ್ತು ರಾತ್ರಿನೂ ಕುದಿ ಕುದಿ ಶೆಕಿನೂ ಆದಂಗೆ ಆಗುತ್ತೆ, ಸಜ್ಕ ಮಾಡಿಬಿಡಲ್ಲ ಅವ್ರ ಜೋಡಿಗೆ, ಅವ್ರಿಗೆ ಸ್ತ್ರೀಗೆ ಮತ್ತು ಓಂಕಾರಿಗೆ ಹೆಂಗಿದ್ರು ಮಾಡಾಕತ್ತಿ, ಅದ್ರಾಗ ಒಂದು ಸ್ವಲ್ಪ ಜಾಸ್ತಿ ಮಾಡಿಬಿಡಂದ್ರೆ ಹಂಗಾಗಿ ಸ್ವಲ್ಪ ಜಾಸ್ತಿ ಮಾಡಾಕತ್ತೀನಿ ರೀ. ಮಾಡೀನಿ ಈಗಾಗಲೇ. ಇಲ್ಲಿ ನೋಡ್ರಿ ಇಲ್ಲಿ ಮತ್ತೇನೈತಿ, ಹಾಲು ಕಾಯಕ್ಕೆ ಇಟ್ಟೀನಿ, ಹಾಲನ್ನು ಕೂಡ ಕಾಯಕ್ಕೆ ಬಂದು ಈಗ ಬಂದ್ ಮಾಡ್ತೀನಿ. ಬಂದ್ ಮಾಡಿದೆ ರೀ. ಸಜ್ಕ ಇದು ಪಲಾವ್ ಹೆಂಗೈತೆ ಅಂತ ಹೇಳಿ ನೋಡಿ ಆಕಿ ನೇಹಂದು ಪ್ಲೇಟ್ ಕೊಡ್ಬೇಕು ನಾನು. ವಾವ್, ಆಕಿ ತಾಟ್ ಕೊಟ್ರಾಯ್ತು ಅನ್ಕೊಂಡಿನಿ ನೋಡ್ರಿ ಸದ್. ಇಲ್ಲಿ ನೋಡ್ರಿ ಆಕಿ ತಾಟ್ ಇದು ಕೊಟ್ರಾಯ್ತು ಅಂತೇಳಿ ಸದ್ಯ ಕೊಟ್ಬಿಡ್ತೀನಿ. ಮೊನ್ನೆ ಆಕಿ ನಂಗೆ ಏನು ಕೊಟ್ಟಿದ್ಲಲ್ರಿ ಎಲ್ಲ, ಇಲ್ಲಿ ತನನು ತಾಟ್ ಕೊಟ್ಟಿದ್ದಿಲ್ಲ, ಈಗ ಜರ ಕೊಟ್ಟು ಬರ್ತೀನಂತ. ಸಾಲೆಗ ಬೈತಿದ ಮೇಸ್ತಾರ ನಿನ್ನ ಎದೆ ಸಿಗಲ್ಲ ಮಗನ, ಎರಡಕ್ಷರ ಇಲ್ಲ ನಿನ್ನ ಹತ್ತಿರ, ಪ್ರೀತಿ ಎಂಬ ಅಕ್ಷರ ಎದೆಗ ಬಿಟ್ಟರೆ ಬಂಗಾರ, ಇರುವುದಿಲ್ಲ ಅಜರಾಮರ. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ್. ಹಾಯ್ ರೀ ಫ್ರೆಂಡ್ಸ, ಫ್ಯಾನ್ ಚಾಲೂ ಮಾಡೀನಿ, ವಾಯ್ಸ್ ಕರೆಕ್ಟಾಗಿ ಕೇಳುತ್ತೋ ಗೊತ್ತಿಲ್ಲ. ಎಲ್ಲ ಬಾಂಡೆ ತಿಕ್ಕಿದೆ ರೀ, ಒಂಥರ ಮೂಡ್ ಆಫ್ ಆದಂಗೆ ಆಗ್ತೈತಿ. ಒಂದು ಪ್ಯಾಕೆಟ್ ಎಣ್ಣೆ ಯೂಸ್ ಮಾಡಿದ್ದೆ, ಕಿತ್ಲಿ ತಿಕ್ಕಂತ ಇಟ್ಟಿದ್ದೆ ರೀ. ಹೊಸ ಪ್ಯಾಕೆಟ್ ಹಾಕ್ತೀನಿಲ್ಲ, ಮೊದ್ಲಿಂದ ತಿಕ್ಕಿದ್ರ ಅನ್ಕೊಂಡು ಕೆಸಿ ಕಿತ್ಲಿ ತಿಕ್ಕಾಕಿದ್ದೀನಿ. ಹಾಗಾಗಿ ಅದು ಎಣ್ಣಿನ ಒಂದು ಬೊಗಣೆ ಇಟ್ಟಿದ್ದೆ ರೀ ಪ್ಯಾಕೆಟ್. ನಾನು ಇಲ್ಲಿ ನೋಡೆ ಬಂಡೆ ತಿಕ್ಕೋತ ನೀರಿಲ್ಲ ಅಂತ ಇವತ್ತು ಬೆಳಗ್ಗೆ ಸುಟ್ಟು ಅವರೆಲ್ಲ ತಲೆ ಮೇಲೆ ಹೇಳೋ ಕೆಲಸನೇ ಆಗ್ಯಾವ್ರಿ. ಯಾಕಂದ್ರೆ ನೋಡ್ರಿ ಈಗೂ ನೀರಿಲ್ಲ. ಈಗ ಸ್ಟಾರ್ಟ್ ಮಾಡೋಣ ಹಿಂಗೆ ಹಿಂಗೆ ಬರ್ತಾವ್ರಿ, ಆಮೇಲೆ ಹೋಗ್ಬಿಡ್ತಾವ. ಅವು ಏನು ಪೈಪ್ನಾಗ ನಿಂತು ನೀರು ಏನೋ ಗೊತ್ತಿಲ್ಲ, ಹಿಂಗೆ ಚಾಲು ಮಾಡೋಣ ಹಿಂಗೆ ಬರ್ತಾವ ಮತ್ತೆ ಹೋಗ್ಬಿಡ್ತಾವ. ಒಂದು ನಿಮಿಷ 2 ನಿಮಿಷ ಹಿಂಗೆ ಬಂದಂಗೆ ಮಾಡ್ತಾವ ಸಣ್ಣ ನೋಡಿ, ಫುಲ್ಲು ಪೂರ್ತಿ ಇದ್ರಕಿನ್ನ ಇದ್ರಕ್ಕಿರುವಕ್ಕೆ ಆಗಲ್ಲ. ಚಾಲು ಮಾಡ್ತೀವಿ ಈಗ ಹೋಗ್ಬಿಡ್ತಾವ. ಈಗ 2 ನಿಮಿಷ ಬರೋದು ಹೋಗೋದು ಮಾಡ್ತಾವ ನೀರು.
ಇವತ್ತು ದಿನ ಪೂರ್ತಿ ಹಿಂಗೆ ಅದಾವು. ಚಂತನ ಇಷ್ಟೇ ನೀರೊಳಗನೆ ಬಕೆಟ್ ಚಾಲು ಇಟ್ಟಿದ್ದು ಇಟ್ಟಂಗ ಮಾಡೀನ್ರಿ. ಏನಾರ ಕೇಳಾಕ ಹೋಗೋಣ, ನಿಮ್ಗೆ ಇಷ್ಟ ಇದ್ರೆ ಇರ್ಲಿ, ಇಲ್ಲ ಅಂದ್ರೆ ಓರಿ, ಇಂಥ ಮಾತುಗಳಿಲ್ಲ ನೀವು. ಹಂಗಾಗಿ ಚಂತನ ನಳ ಚಲು ಬಿಟ್ಟಂದ್ರೆ pit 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 ಬೀಳೋದು ಅವದ್ ನೀರಿನ ಅವದ್ ನನಗೆ ಒಟ್ಟ ಇಷ್ಟ ಆಗಲ್ರಿ ನೀರು ಚಲು ಬಿತ್ತಂದ್ರ. ಹಂಗಾಗಿ ಅವು ಇಷ್ಟೇ ಸಣ್ಣಗ ನೀರು ತುಂಬಲಿ ಅಂತೇಳಿ ಒಂದ್ 3 ಬಕೆಟ್ ಕಂಟಿನ್ಯೂ ಚಲೋ ಇಟ್ಟು ತುಂಬಿಸಿ ಅವು ಕಿರಿ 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 ನಳದ ನೀರು ಬೀಳೋದು ಕಿರಿಕಿರಿ ಒಂದು ಯಾಕೋ ಸ್ವಲ್ಪ ನೆಗಡಿ ಬಂದಂಗೆ ಐತಿ. ತಣ್ಣೀರ್ ಜಳಕ ಮಾಡೀನಿ ಇವತ್ತ. ಓಂಕಾರನ್ನ ಆಕಿ ನೇಹನ್ ಕೈಯಾಗ ಕೊಟ್ಟಿದ್ನಿ ಅಂತ ಹೇಳಿ ಬಿಸಿ ನೀರು ಕಾಸ್ಕೊಳಕ್ ನೋಡ್ಲಿಲ್ಲ. ಬಟ್ಟೆ ತೊಳೆದ್ನಿ, ಬಟ್ಟೆ ತೊಳೆದ್ ಹಂಗೆ ಎರಡು ಚರ್ಗಿ ತಲೆ ಮ್ಯಾಗ ಹಾಕೊಂಡ್ಬಿಟ್ನೆಲ್ಲ ಅವತ್ತ. ಅದು ಆರಕ್ನು ಚಾನ್ಸ ಆಗ್ಲಿಲ್ರಿ, ಮಾಡೋದೇ ಲೇಟ್ ಆಯ್ತು. ಅಲ್ಲಿಂದ ಮತ್ತೆ ಬಟ್ಟೆ ಒಣಕಿ ಓಂಕಾರ ಅಳಕತ್ತಾನ ಅಂತೇಳಿ ಅವ್ನ ಕರ್ಕೊಂಬಂದ್ ಮನ್ಯಾಗ ಹಾಕೊಂಡ್ ಫ್ಯಾನ್ ಚಲೋ ಮಾಡಿದ್ನಿ. ಇವೆಲ್ಲ ಓಂಕಾರ ಅದ್ರಾಗ ಕೂದಲ್ ಜಗಕ್ ಭಾಳ ಇಷ್ಟ ರೀ ಅವಾಗ. ಒಂದ್ ಎರಡ್ ಮೂರ್ ಕೂದಲ್ ಹಿಡಿದ್ ಜಗಕತ್ರ ಗನ ನೋವಾದಂಗ ಅಕ್ಕಾವ್ ನಂಗೆ. ಅದ್ರಾಗ ತಲಿ ತಕೊಂಡಿನಂತೂ ಜಾಸ್ತಿ ನೋವಾದಂಗ ಅಕ್ಕಾವು. ಹಂಗಾಗಿ ಹಂಗ ಎಣ್ಣೆಲ್ ಹಾಕೊಂಡ್ಬಿಟ್ಟೆ. ಎಣ್ಣೆಲ್ ಹಾಕೊಂಡ್ ಕೇಸಿ ಅದ್ರಾಗ ಹಂಗ ಕೈ ಬಿಟ್ಬಿಟ್ಟಿನ್ರಿ. ಅವು ಕೂದ್ಲು ಒಂಥರ ಒಣಗಿದಂಗ ಆಗಿಲ್ಲ ಏನೋ ಗೊತ್ತಿಲ್ಲ, ನೆಗಡಿ ಬಂದಂಗ ಆಗ್ತೈತಿ. ಈಗ ಜಸ್ಟ್ ಮೂಗ್ ಒಂಥರ ಗುಳು ಗುಳು ಅಂದಂಗಾಗಿ ತಲೆ ನುಸಕ ಸ್ಟಾರ್ಟ್ ಆದಂಗ ಆಗೈತಿ. ಅಂಥದ್ರೊಳಗ ಅವು ಬಕೆಟ್ನ್ಯಾಗ ಒಳಗ್ ನೀರ್ ತುಂಬಿದ್ನಿ ಅಂತೇಳಿ ಅವಿಸಿ ಇದನ್ ಮಾಡಿದೆ ರೀ ನೀರು. ಅವ ನೀರ್ ತಗೊಂಡ್ ಬಾಂಡೆ ತಿಕ್ಕಿದ್ನಿ. ಒಟ್ಟ ಇವತ್ತು ಕಟ್ಟಂತ ನೀರ್ ಬಂದಿಲ್ರಿ. ದಿನ ಏಸರ ಏಸ್ ಬಂದಾರ ಬರ್ತಿದ್ವಿ, ಇವತ್ತು ಅಷ್ಟೂನು ಬಂದಿಲ್ಲ. ಕಡೆಗ್ ನಾ ಬ್ಯಾರಲ್ಲಾರ ತುಂಬ್ತಿದ್ನಿ ನೀರ್ ಬಂದಿದ್ರ. ಮೊದಲೆಲ್ಲ ಬ್ಯಾರಲ್ದಾಗ ಇದನ್ನ ಇಟ್ಟಿದ್ದೆ ರೀ ನಾನು ಸಾಮಾನ, ಕೌದಿ, ರಗ್ಗು, ಹಾಳಿ ಇಂಥವೆಲ್ಲ ವೇಸ್ಟ್ ಸಾಮಾನ. ಈಗ ಸದ್ಯದೆಲ್ಲ ಮಾಡೋದ್ ನೋಡಿದ್ರೆ ಅವೆಲ್ಲ ತೆಗೆದು ನೀರ್ ತುಂಬೇಕಂತೇಳಿ ಅನ್ಸಾಕತ್ತಿತ್ತು. ನೀರ್ ತುಂಬ್ತೀನಿ ನಾನು, ನೀರ್ ತುಂಬೇಕಂತ ಅನ್ಕೊಂಡು ಎಲ್ಲ ಸಾಮಾನ್ ಕಿತ್ತಿಟ್ಟಿನಿ ಅದ್ರನ್ನು. ಆದ್ರೆ ಏನ್ ಮಾಡೋದ್ರಿ, ನೀರ ಬಿಟ್ಟಿಲ್ಲ ಇವತ್ತ. ನೋಡು ನಾಳೆಗಾದ್ರೂ ಹೆಂಗಾರ ಮಾಡಿ ತುಂಬಿದ್ರ ಎರಡು ಹುಡುಗರು ಅಕ್ಕವು ಅನುಕೂಲ ಆಗುತ್ರಿ. ಇಲ್ಲ ಅಂದ್ರ ಅವ್ರು ಒಂದಾಗ್ ಮಾಡೋದು, ಶೀ ಮಾಡೋದು, ನಮ್ಗೂನು ಕಂಟಿನ್ಯೂ ಬಾತ್ರೂಮ್ನಾಗ ಬೇಕಾ ಬೇಕು ನೀರು. ಅದ್ರಾಗ ಗ್ಯಾಸಿನ ಕಿಚನ್ ಮಗ್ಲೇ ಆಗುತ್ತೆ ನಮ್ಗೆ ಬಾತ್ರೂಮ್ ಟಾಯ್ಲೆಟ್ ಎರಡು ಅಟ್ಯಾಚ್ ಅದಾವ ಒಂದ್ ಒಳಗ. ಮ್ಯಾಗ ಅಷ್ಟೇ ಒಂದ್ ಸ್ವಲ್ಪ ಸೀಲಿಂಗ್ ಐತೆ ಅನ್ನೋದು. ಈ ಸೈಡ್ ಅದನ್ನು ಇಲ್ಲ. ಸ್ಮೆಲ್ ಬರ್ತಂತೇಳಿ ನೀರ್ ಜಾಸ್ತಿ ಯೂಸ್ ಮಾಡ್ಬೇಕಾಗತ್ತೆ ನಾವು. ಅವು ನೀರ್ ಬಂದಿಲ್ಲ ಅಂತೇಳಿ ತಲೆ ಬ್ಯಾನ್ ಇದ್ದಿದ್ ಒಂದು ಅಡ್ಗೆ ಮಾಡಿ ಜಲ್ದಿ ಉಣ್ಣಿ ಅನ್ನೋದ್ರಾಗನ ಅದು ಕಿತ್ಲಿ ತಿಕ್ಕಿಟ್ಟಿದ್ದೆ ಅಂತ ಹೇಳಿದ್ನಲ್ರಿ. ಅದನ್ನ ಎಣ್ಣೆ ಎಷ್ಟ್ ಬೇಕೋ ಅಷ್ಟು ಉಪಯೋಗಿಸ್ಕೊಂಡ್ ಕೇಸಿ ಈ ಬೊಗಣ್ಯಾಗ ಇಟ್ಟಿದ್ದೆ ರೀ. ಪಾಕೆಟ್ ದರ್ಶಿಲೇನೆ ಈ ಬೊಗಣ್ಯಾಗ ಇಟ್ಟಿದ್ದೆ ನಾನು. ನಾನೀಗ ಮುಂದ್ ನೋಡಿ ಬಂಡೆ ತಿಕ್ಕೋತ ಕುಂತೀನಿ, ಅಂದ್ರೆ ಹಿಂದ್ ಕಡೆ ಒಳ್ಳೆ ನೋಡಿಲ್ಲ. ನಮ್ ಸ್ತ್ರೀ ಏನೈತಿ ಬಿಗ್ ನಮ್ಮ ಮನೆಯವರು ಟಿವಿ ಬಂದ್ ಮಾಡಿ ಅವ್ ಮುಕ್ಕೋತಾನ ಅಂತಾರೆ. ಏನ್ ಬಂದ್ ಮಾಡಿದ್ರೆ ಮಕ್ಕೊಳಲ್ರಿ. ನಾವ್ ಹೋಗಿ ಅಲ್ಲಿ ಮಕ್ಕೊಳತಾನ, ಅವ್ ಮಕ್ಕೊಳಕ್ ನೋಡಂಗಿಲ್ಲ. ಟೆಂಪರ್ ಸೆಕೆಂಡ್ ಅವ್ರ ಪಪ್ಪ ಅಡ್ಡಾಡಕತ್ತಾನ್ರಿ ಪುಂಡಿ ಗಂಡು ಇಂದ ಇಂದ ಮಾಡ್ಕೊಂಡ್ ಕೇಸಿ ಎಲ್ಲ ಎಣ್ಣೆ ಬಕೆಟ್ ಹೆಚ್ಚಿಗೆ ಬಿಟ್ಟಾನ್ರಿ. ಅದನ್ನ ವಿಡಿಯೋ ಮಾಡ್ಬೇಕಾಗಿತ್ತು. ಸಿಟ್ಟೆದ್ದು ಸಿರಿಗೆ ಒಂದ್ ಏಟ್ ಹೊಡೆದ್ನಲ್ಲ, ಅವ ಎಷ್ಟ ಶಾಂತ ಮಾಡಿದ್ರು ಸುಮ್ಮ ಆಗ್ಲಿಲ್ಲ. ಅವ್ರ ಪಪ್ಪ ಹೊತ್ಕೊಂಡ್ ಹೊತ್ಕೊಂಡ್ ಅಡ್ಡಾಡಕತ್ತಿದ್ನು. ಎಲ್ಲಿ ವಿಡಿಯೋ ಮಾಡ್ಲಿ ಅಂತೇಳಿ ಮೊದ್ಲೇ ತಲೆ ನುಸಿದ್ದು ಅದನ್ನ ಸಾಫ್ ಮಾಡೋದ್ ಏಟು.
ನೋಡ್ರಿ ಹೆಂಗ ಕೆರ ಪಕ್ಕ ಅಂತ. ಅದನ್ನ ಸಾಫ್ ಮಾಡೋದ್ ಅದನ್ನ ಸಾಫ್ ಮಾಡೋದ್ ಆಗಂಗಿಲ್ಲ, ಕಾರ್ ಜರಿತಾವು ಅಂತದ್ರಾಗ ಮತ್ ನನ್ ತಕ ಬರಾಕತ್ತಾನ ಹುಡ್ದಿನ ಅಂತೇಳಿ. ಸಾರಿ ಕೇಳ ಮಮ್ಮಿಗೆ, ಕೇಳ ಸಾರಿ ಕೇಳ. ಇಟ್ಟು ಕಾರ್ಬಾರ್ ಮಾಡ್ತನ್ರಿ ಅವ್ವ ಹೇಳಂಗಿಲ್ಲ. ಬೆಳಗ್ಗೆಲಿಂತ ಹಿಡಿದ್ ರಾತ್ರಿ ಮುಕ್ಕೊಳತನನು ಅಷ್ಟ. ಮುಕ್ಕೊಳ ಮುಂದಾಗ ಅವೇನ್ ಶಾಂತಾಗ ಹುಡುಗರು ಹೆಂಗ್ ಮುಕ್ಕೋತಾವ ಮುಕ್ಕೊಳಂಗಿಲ್ಲ. 12-1 ನಾವು ಬಿಗ್ ಬಾಸ್ ನ ಮುಕ್ಕೋಬೇಕು, ಸ್ವಲ್ಪ ಎಡಿಟ್ ಬನಾನ ಮುಂಜಾನೆ ಎಡಿಟ್ ಮಾಡಿ ಮುಕ್ಕೋಬೇಕಂತೇಳಿ ಅನ್ಕೊಂಡ್ರು ನಮ್ ಹಿಂದ ಸುತ್ತ ಅರಿದೆ ಅರಿದೆ. ಏನಾದ್ರು ಹಿಂಗತೆ ವಿಡಿಯೋ ಮಾಡ್ಬೇಕು ಅನ್ಕೊಂಡ್ರು ನಮ್ ಹಿಂದ್ ಸುತ್ತ ಅರಿದೆ ಅರಿದೆ. ಪಿಚ್ಚಿಕ್ಕಿ ಎಲ್ಲ ಟೇಬಲ್ ಮ್ಯಾಗ, ಟೇಬಲ್ ತೋರಿಸ್ತೀನಿ ನೋಡ್ರಿ. ಎಣ್ಣೆ ಎಣ್ಣೆ ಅದೇನು ಅಷ್ಟು ಸ್ವಚ್ಛ ಆಗಿಲ್ಲ. ಪಿಚ್ಚಿಕ್ ಬಿಟ್ಟ ಅಂದ್ರೆ ಎಲ್ಲ ಸೋರ್ ಬಿಟ್ಟಿತ್ತು ಹಿಂಗ ಇಲ್ಲಿ ಹಿಂಗೆಲ್ಲ ಎಣ್ಣೆ ಎಲ್ಲ ನಾಲ್ಕು ಕಾಲಿಗುನು ಹರ್ದಿರ್ತೀನಿ. ಮಸ್ತ್ ಇದನ್ ಮಾಡ್ಬಿಟ್ಟನ. ಮತ್ತ ತಡಿಯಪ್ಪು, ಒಂದಿಷ್ಟು ಎಣ್ಣೆ ಬಂದೈತಿ ನೋಡ್ರಿ ಪಾಕಿಟ್ ಒಳಗ. ಹಂಗ ಹಿಂಗ್ ಮಾಡಿ ಟೇಬಲ್ ಇದನ್ ಮಾಡ್ಕೊಂಡು ಎಣ್ಣೆ ಒಂದ್ ಸ್ವಲ್ಪ ಕಪ್ಪಾಗೈತಿ. ಮತ್ತೆ ಇಷ್ಟ ಎಣ್ಣೆ ಹೆಂಗ್ ಚೆಲ್ರಿ ನಾನು, ಜೀವ್ ಚೂರ್ ಚೂರ್ ಅನಸುತ್ತ. ಇಷ್ಟೇ ಬೋಗಣೆ ಸಿಕ್ಕೈತಿ ಒಂದ್ ಪಾಕಿಟ್ ಎಣ್ಣೆ. ಇವತ್ತೇ ಜಸ್ಟ್ ಅರ್ದಿದ್ನಿ ಅಂದ್ರ ಅರ್ಧ ಎಣ್ಣೆ ಹೋಗೈತ್ರಿ, ಅರ್ಧ ಅಷ್ಟೇ ಸಿಕ್ಕೈತಿ. ಸಾಕ್. ಮತ್ತೆ ಏನ್ ಮಾಡ್ಬೇಕ್ರಿ, ಅವ್ ತಿಳಿಯಂಗಿಲ್ಲ, ಹೊಡೆದ್ರು ಬರಂಗಿಲ್ಲ, ಬಡದ್ರು ಬರಂಗಿಲ್ಲ. ನನ್ ಸಿಟ್ಟು ಕಮ್ಮಿ ಆಗುತ್ತೆ ಅಂತೇಳಿ ನಾನು ಹೊಡೆಯೋದ್ ಅಷ್ಟೇ. ಖರೇನೆ ರೀ, ಮಮ್ಮಿ ಇರುತನ ಒಳ್ಳೆ ಮಳ್ಳೆ ನೆನಪಾಗತ್ ನಾನು. ಆಗ ಇಷ್ಟು ದಿನ ಇದ್ನಿ ಅಲ್ಲಿ ಏನೂ ಅನಿಸ್ಲಿಲ್ಲ. ಒಂಥರ ಇಲ್ಲಿ ಒಬ್ಬಂಟಿಯಾಗಿ ನನ್ನ ಅನ್ಸಾಕತ್ತೈತಿ ನನಗ. ಯಾರೂನು ಇಲ್ಲ. ನಮ್ಮ ಮನೆಯವ್ರನ್ನ ಅವ್ರ ಕೆಲ್ಸದ ಮ್ಯಾಗ ಅವ್ರ ಮ್ಯಾಗು ಸಿಟ್ಟು ಮಾಡ್ತೀನಿ ನಾನು. ಅವ್ರ ಡ್ಯೂಟಿ ಮತ್ತ್ ಏನಾದ್ರು ಓವರ್ ಟೈಮ್ ಮಾಡಿ ಬಂದಿದ್ರ ಅವ್ರಿಗೂನು ಬ್ಯಾಸರ ಆಗಿರ್ತೈತಿ. ಒಬ್ರನ್ನ ತಡ್ಕೊಳಕ್ ನೋಡ್ತಾರ, ಆಮೇಲೆ ನಾ ಈಗಾರ ಬಂದಿರ್ತೀನಿ ಮತ್ತ ನನ್ ಕಿರಿಕಿರಿನೇ ಅಂತೇಳಿ ಅವ್ರ ಅಂತಾರ. ನಾ ಅಂತೀನಿ ಬಂದ್ ಒಂದ್ ತಾಸ್ ಹಿಡಿಯೋದಾಗಲ್ಲ ನಿಮ್ಗ, 7 ಗಂಟೆಗೆ ಬರ್ತೀರಿ, ಅದ್ರ ಮ್ಯಾಗ ಆ ಕಡೆ ಈ ಕಡೆ ಮಾಡಿ ಒಂದ್ ಅರ್ಧ ತಾಸ. ಎಣ್ಣೆ ಚೆಲ್ಲಿಯಾ? ಹಾ, ಯಾರ್ ಚೆಲ್ಲಾರ? ಯಾರ್ ಚೆಲ್ಲಾರ? ಆ ಬಾಯಿಲಪ್ಪ, ಎಣ್ಣೆ ಯಾರ್ ಚೆಲ್ಲಾರಪ್ಪ? ಓಮ ಅಂತ ನೋಡ್ರಿ, ಎಷ್ಟು ಧರಿಕವನ ಅಪ್ಪು. ಎಣ್ಣೆ ಯಾರ್ ಚೆಲ್ಲಾರಪ್ಪ? ಓಮ ಅಂತ. ಇಂಥ ಇದು ಅದನ್ರಿ. ಒಟ್ಟ ನಾವು ಹೋಗಿ ಮುಕ್ಕೊಳತನ ಮುಕ್ಕೊಳಕ್ ನೋಡಂಗಿಲ್ಲ. ಏನಾರ ಇರ್ಲಿ ರೀ ಫ್ರೆಂಡ್ಸ, ಇಷ್ಟು ದಿನ ಊರಾಗ ಕಳೆದಿದ್ದ ಟೈಮು ಮತ್ತ ವಾತಾವರಣನೇ ಬೇರೆ ರೀ, ಗೋವಾದ ವಾತಾವರಣನೇ ಬೇರೆ. ಅದಕ್ಕೆ ಹೇಳ್ತೀನಿ ನಾನು ಪದೇ ಪದೇ, ನನಗೆ ಇಷ್ಟ ಆಗವಲ್ದು ಇಲ್ಲಿ ಇರೋದು. ಇದು ನಾವ್ ಒಂದ್ ವೇಳೆ ಡಿಸೈಡ್ ಮಾಡಿ ಇಲ್ಲೇ ಹಚ್ಚಿದ್ರ ಇವು ಎಷ್ಟು ವರ್ಷ ತನಾನು ಇಲ್ಲೇ ಇರ್ಬೇಕು ನಾವು. ಊರ್ ಕಡೆದಂಗ ಸುಟಿನೂ ಕೊಡಂಗಿಲ್ಲ ಇಲ್ಲಿ. ಒಂದ್ ತಿಂಗ್ಳು ಸುಟಿ, 2 ತಿಂಗ್ಳು ಸುಟಿ ಬಿಡಪ್ಪ ನಾ ಅವಾಗ ಹೋಗ್ತೀನಿ, ಯಾವ್ದಾದ್ರು ಹಬ್ಬ ಬಂತಂದ್ರ ಸುಟಿ ಚಾನ್ಸೇ ಇಲ್ರಿ. ಒಂದ್ ತಿಂಗ್ಳು ಸುಟ್ಟಿ ಒಳಗ 15 ದಿನ ಸುಟ್ಟಿ ಕೊಡ್ತಾರ. ಓಪ ಲೈಟರ್ ಬಿತ್ತಾ?
15 ದಿನ ಸುಟ್ಟಿ ಕೊಡ್ತಾರ. 2 ತಿಂಗಳು ಸುಟ್ಟಿ ಒಳಗೆ ಅದು ಒಂದು 20 ದಿನ ಏನ್ ಅಷ್ಟೇ ಕೊಡ್ತಾರ, ಅದನ್ನ ಬಿಟ್ರೆ ಇಲ್ಲ. ಅದನ್ನು ಕಂಪಲ್ಸರಿ ಹೋಮ್ವರ್ಕ್ ಕೊಟ್ಟಿರ್ತಾರ. ಮತ್ತೆ ಟ್ಯೂಷನ್ಗೆ ಹಚ್ಬೇಕ್ರಿ ಇಲ್ಲಿ. ಟ್ಯೂಷನ್ಗೆ ಹಚ್ಲಿಕ್ಕಂದ್ರ ಮಕ್ಳು ಇದನ್ನ ಕರೆಸಿ ಹೇಳ್ತಾರ, ನೀವು ಯಾಕೆ ಟ್ಯೂಷನ್ಗೆ ಹಚ್ಚಿಲ್ಲ ಅಂತ, ಟ್ಯೂಷನ್ಗೆ ಹಚ್ಚಿ ಅಂತ ಹೇಳ್ತಾರ. ಎಲ್ಲ ಪ್ರಾಬ್ಲಮ್ ನೋಡ್ರಿ. ನಾಳೆ ಸಾಲಿಗೆ ಹಚ್ಚಿಂದ್ರ ಹೋಗೋದು ಬರೋದಂತೂ ಸುಳ್ಳು ಮಾತು ನನಗ. ನಾ ಒಂದ್ 15 ದಿನ ಇರ್ತೀನಿ ಅಂದ್ರೆ ನನಗೆ ಇರೋದ್ ಆಗಂಗಿಲ್ಲ ಅಲ್ಲಿ. ಏ ಶ್ರೀ ತಮ್ಕೊಂದಾನೆ ಈಗ ಚುಪ್. ಹಂಗಾಗಿ ಒಂಥರ ತಲೆ ಕೆಟ್ಟಂಗಾಗಿ ಮತ್ತಿಟ್ಟು ಬ್ಯಾಸರದಂಗ ಆಗ್ತೈತ್ರಿ. ಹೇಳಿದ್ ನಮ್ಮ ಮನೆಯವ್ರಿಗೆ, ಬಾಂಡೆ ಗಿಂಡೆ ಎಲ್ಲ ತಿಕ್ಕಿ ಚಾ ಮಾಡ್ಕೊಂಡ್ ಕೊಡ್ತೀನಿ, ಯಾಕ ಒಂದ್ ಸ್ವಲ್ಪ ಇದಾದಂಗ ಆಗ್ಯದ ಅಂತ ಹೇಳಿ. ಎಣ್ಣೆ ಚಲಿದ ಟೆನ್ಷನ್ದೊಳಗೆ ಚಾನು ಹೋತು ಎಲ್ಲಾನು ಹೋತು ಅನ್ನಂಗ ಆಗ್ತೈತ್ರಿ. ಇರ್ಲಿ ರೀ, ಮತ್ತ ನಾಳೆ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕ ಬಾಯ್ ಹೇಳ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡ್ರಿ, ವಿಡಿಯೋನ ಆದಷ್ಟು ಸ್ಕಿಪ್ ಮಾಡದೆ ನೋಡ್ರಿ. ಮತ್ತು ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಾಕತ್ತಿದ್ರಪ್ಪ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಗೆ ಏನಾದರೂ ನನ್ನ ವಿಡಿಯೋದ ಬಗ್ಗೆ ಹೇಳೋದಿತ್ತಂದ್ರೆ ದಯವಿಟ್ಟು ಒಂದು ಕಮೆಂಟ್ ಮುಖಾಂತರ ಹೇಳ್ರಿ. ಒಳ್ಳೇದು ಇರ್ಬೋದು, ಕೆಟ್ಟದ್ದು ಇರ್ಬೋದು, ತಿದ್ಕೊಳಕ್ಕಾದ್ರೆ ತಿದ್ಕೋತೀನಂತ. ಒಂದು ಮತ್ತು ಚಲೋ ಕಮೆಂಟ್ ಮಾಡಿದ್ರೆ ಖುಷಿ ಪಡ್ತೀನಿ. ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದ್ದಕ್ಕೂ ನನ್ಗೆ ಯಾರೋ ಒಬ್ರು ಒಳ್ಳೆ ಕಮೆಂಟ್ ಮಾಡಿದ್ರ ಅಂತ ಹೇಳಿ. ನಮಸ್ತೆ, ಬಾಯ್.